ಹುಣಸೂರು ಹನಗೋಡು ರಸ್ತೆಯ ಕೂಡ್ಲೂರು ಗ್ರಾಮಕ್ಕೆ ಹೋಗುವ ಮಾರ್ಗ ಮಧ್ಯೆ ಅದೊಂದು ಕಾರ್ಣಿಕತೆಯ ದೇವಸ್ಥಾನ ಕಾಣುತ್ತದೆ. ಕಾಪಾಡುವಂತ ಬಂದ ಭಕ್ತರನ್ನ ದೇವಿ ಪೊರೆಯುತ್ತಾಳೆ ಎಂಬ ನಂಬಿಕೆ ಭಕ್ತಗಣದಾಗಿದೆ. ಅಷ್ಟಕ್ಕೂ ಈ ದೇವಿಯ ಹಿನ್ನೆಲೆ ಏನು, ಭಕ್ತರು ಏನ್ ಹೇಳ್ತಾರೆ ನೋಡ್ಕೊಂಡ್ ಬನ್ನಿ.
ಶ್ರೀ ಮಸಣಿಕಮ್ಮ ದೇವಿ ನಂಬಿದ ಭಕ್ತರ ಕಾಯೋ ತಾಯಿ. ಹೌದು, ಮನುಷ್ಯ ತನ್ನ ಜೀವನದಲ್ಲಿ ಅನೇಕ ಏಳು ಬೀಳುಗಳನ್ನ ತನ್ನ ಜೀವಿತಾವಧಿಯಲ್ಲಿ ಅನುಭವಿಸುತ್ತಾರೆ. ತನಗಿರುವ ಕಷ್ಟಗಳ ಪರಿಹಾರಕ್ಕಾಗಿ ಭಗವಂತನ ಮೊರೆ ಹೋಗಿ ಭಕ್ತಿಯಿಂದ ನಮಿಸಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ಮುಂದಾಗುತ್ತಾನೆ. ಅದರಂತೆ ಈ ದೇವಿ ಮಸಣಿಕಮ್ಮ ತಾಯಿ ಬಳಿ ಹಲವಾರು ಭಕ್ತರು ಬಂದು ಯಾವುದೇ ಸಮಸ್ಯೆಗಳಿದ್ದರೂ ಹರಕೆ ಹೊತ್ತು ಭಕ್ತಿಯಿಂದ ಪೂಜಿಸಿ ಪರಿಹಾರವನ್ನ ಕಂಡುಕೊಳ್ಳುತ್ತಿದ್ದಾರೆ. ಇನ್ನು ದೇವಿಯ ಮಹಿಮೆ ಅರಿತ ಜನಗಳು ಏನು ಹೇಳುತ್ತಾರೆ ಎಂಬುದನ್ನ ನೀವೇ ಕೇಳಿ.
ನಮ್ಮ ಮಗಳ ಮದುವೆಗೆ ಅಂತ ಒಂದು ವರ್ಷದಿಂದ ಬರ್ತಾಯಿದ್ದೋ ಅಮ್ಮನ ಹತ್ರ. ಒಂದು ವರ್ಷದಿಂದ ಬಂದಾಗ 1 ರೂಪಾಯಿ ದುಡ್ಡು ಇತ್ತಿತ್ತಿಲ್ಲ. ಅಮ್ಮನ ತಾವ ಬಂದಮೇಲೆ ನಮಗೆ ದುಡ್ಡೆಲ್ಲ ಆಗಿ ನಮ್ಮ ಮಗಳ ಮದುವೆ ಮಾಡಿ ಇನ್ನೂ ಆಗಷ್ಟು ದುಡ್ಡು ಮಿಕ್ಕತ್ತದೆ ಅಂತ ಅಮ್ಮ ಹೇಳಿತ್ತು. ಹಂಗೆ ಉಳ್ಕತ್ತು ನಮಗೆ.
ನಮ್ಮ ಯಜಮಾನ್ರಿಗೆ ಸಖತ್ ಸೀರಿಯಸ್ ಆಗಿತ್ತು. ಇಲ್ಲಿ ಪಿರಿಯಾಪಟ್ಟಣದಮ್ಮ ದೇವಸ್ಥಾನದಲ್ಲಿ ಒಳ್ಳೇದಾಯ್ತದೆ ಕೂಡ್ಲೂರಲ್ಲಿ ಅಂತ ಹೇಳಿದ್ರು. ಆಗ ಹಾಸ್ಪಿಟ್ಲಿಗೆಲ್ಲ ಹೋಗಿದ್ರು, ಒಳ್ಳೇದಾಗಿತ್ತಿಲ್ಲ, ಜಾಸ್ತಿ ಸೀರಿಯಸ್ ಆಗಿ ಸತ್ತೋಯ್ತಾರೆ ಅಂತ ಎಲ್ಲ ಹೇಳಿದರು. ಆಮ್ಯಾಗ ಇಲ್ಲಿಗೆ ಯಾರೋ ಒಬ್ಬರು ಕರ್ಕೊಬಂದರು. ಕರ್ಕೊಬಂದ ಮೇಲೆ ಒಂದು ವರ್ಷ ಆಯ್ತು ಇಲ್ಲಿಗೆ ಬಂದು. ಬಂದಮೇಲೆ ಇಲ್ಲಿ ತಾಯಿ ಹತ್ರ ಬಂದಮೇಲೆ ಎಲ್ಲ ಥರದಲ್ಲೂ ಒಳ್ಳೇದಾಗಿ ಈಗ ನಮ್ಮ ಯಜಮಾನ್ರು ಚೆನ್ನಾಗವ್ರೆ.
3 ವರ್ಷ ಅದು ಆಯ ಮಾಡಿಸಿ 3 ವರ್ಷಕ್ಕೆ ಈ ವರ್ಷ ಅಮ್ಮನ ಹತ್ರ ಬಂದಮೇಲೆ, ಅಮ್ಮನ ಹತ್ರ ಬಂದು ಇವಾಗ ಒಂದು 2, 2.5 ತಿಂಗಳು, 3 ತಿಂಗಳು ಹತ್ತಿರ ಆಗೈತೆ. ಅಮ್ಮನ ಹತ್ರ ಬಂದಮೇಲೆ ಶುದ್ಧಿತ್ವವಾಗಿ ಒಳ್ಳೆಯದಾಗೈತೆ. ಇವಾಗ RCC ಹಾಕ್ಸಿದ್ದೀವಿ.
ಆಪ್ರೇಷನ್ ಮಾಡಬೇಕು, ಸೈನ್ ಹಾಕಿ ಅಂತೇಳಿ ನನ್ನ ಮಗನ ಹತ್ರ, ನಮ್ಮ ಹೆಂಗಸ್ರ ಹತ್ರ ಕೇಳಿದ್ದಾರೆ. ಇನ್ಯಾರೂ ಇಲ್ಲ ಅಲ್ಲಿ. ನಮ್ಮ ಹೆಂಗಸ್ರಂತೂ ಸೈನ್ ಹಾಕಲಿಲ್ಲ. ಅದು ಎಷ್ಟೇ ಖರ್ಚಾದರೂ ನಾನು ನನ್ನ ಗಂಡನ ಉಳಿಸ್ಕೋಬೇಕು ಅಂತೇಳಿ ನನ್ನ ಮಗ ಸೈನ್ ಹಾಕ್ಬಿಟ್ಟು ಆ ಅವ್ವ ಮಗ ಇಬ್ಬರಳು ಅಳ್ತಾ ಕುಂತಿದ್ರು, ನಮಗೆ ಗೊತ್ತಿಲ್ಲ.
ಹ್ಞೂ, ಹೇಳಿ.
ಅವತ್ತಿನ ದಿವಸ ನನ್ನ ಮಗ ಅಲ್ಲಿ ಆಸ್ಪತ್ರೆ ಒಳಗೆ ಅಮ್ಮನಿಗೆ ಹರಕೆ ಮಾಡ್ಕೊಂಡು, ನಿಮ್ಮ ಅಪ್ಪನಿಗೆ ಆಪ್ರೇಷನ್ ಆಗ್ದಿನ ಹುಷಾರಾದರೆ ನಿಂಗೆ ನಾಲ್ಕು ಕಾಲಕ್ಕೆ ಬ್ಯಾಟೆ ಕೊಡ್ತೀನಿ ಕಣೋ ಅಂತ ಹರಕೆ ಮಾಡಿಕೊಂಡು, ಹರಕೆ ಮುಖಾಂತರ ನನಗೆ ಏನೂ ಆಗಲಿಲ್ಲ.
ಹ್ಞೂ, ಬರ್ತೀನಿ ತಗೊಳ್ಳಿ. ಒಂದು ಅರ್ಧ ಗಂಟೆ ಬರ್ತೀನಿ ತಗೊಳ್ಳಿ. ಹ್ಞೂ, ಸರಿ, ಬರ್ತೀನಿ. ಹಾಂ.
ಈ ದೇವಸ್ಥಾನವು ಹುಣಸೂರು ಹನಗೋಡು ರಸ್ತೆಯ ಕೂಡ್ಲೂರು ಗ್ರಾಮಕ್ಕೆ ಹೋಗುವ ಮಾರ್ಗ ಮಧ್ಯೆ ಕಂಡುಬರುತ್ತದೆ. ಭಕ್ತರಿಗೆ ಗುಡ್ಡಪ್ಪನವರು ವೀಳ್ಯದೆಲೆ ಶಾಸ್ತ್ರ, ಕವಡೆ ಶಾಸ್ತ್ರ, ಅಂಜನಾ ಶಾಸ್ತ್ರ, ಹೂವರ ಪಡೆಯುವುದರ ಮೂಲಕ ಭಕ್ತರ ಸಮಸ್ಯೆಗಳನ್ನು ಆಲಿಸಿ ಪರಿಹಾರ ಮಾಡಿಕೊಡುತ್ತಿದ್ದಾರೆ. ಮಾಟ ಮಂತ್ರ ಶಂಕೆ ಭೀತಿ ಇದ್ರೆ ತಡೆ ಬಿಡುಗಡೆ ಕೂಡ ಮಾಡಿಕೊಳ್ಳಲಾಗುತ್ತದೆ. ಇನ್ನು ವಾರದ ಎಲ್ಲಾ ದಿನಗಳಲ್ಲಿ ಗುಡ್ಡಪ್ಪನವರು ಜನರಿಗೆ ಲಭ್ಯವಿರುತ್ತಾರೆ. ಮಂಗಳವಾರ ಮತ್ತು ಶುಕ್ರವಾರದಂದು ವಿಶೇಷ ಪೂಜೆ ಇದ್ದು ನೆರೆದ ಭಕ್ತರಿಗೆ ಅನ್ನದಾನವೂ ಕೂಡ ಮಾಡಲಾಗುತ್ತದೆ.
ಹುಣಸೂರು ತಾಲೂಕು ಹನಗೋಡು ಹೋಬಳಿ ತಟ್ಟೆಕೆರೆ ಹೊಸಕೋಟೆ ಶ್ರೀ ಮಸಣಿಕಮ್ಮ ಟೆಂಪಲ್ಲು.
ಅಂದರೆ ಇದು ಪಿರಿಯಾಪಟ್ಟಣದಮ್ಮ ಅಂತ. ಇದರ ಮೂಲ ಸ್ಥಳ ಇರೋದು ಪಿರಿಯಾಪಟ್ಟಣದಲ್ಲಿ. ನಾವು ಈಗ ಒಂದು 20 ವರ್ಷದಿಂದ ಇಲ್ಲಿ ಒಂದು ನೆಲೆ ಮಾಡಿಕೊಂಡು ಮಸಣಿಕಮ್ಮ ಪಿರಿಯಾಪಟ್ಟಣದಮ್ಮ ಅಂತ ಹೇಳಿ ಒಂದು ನೆಲೆ ಮಾಡಿಕೊಂಡು ಈ ನಮ್ಮ ಹುಣಸೂರು ತಾಲೂಕಿನಲ್ಲಿ ಫಸ್ಟ್ ದೇವಸ್ಥಾನ ನಮ್ಮದೇನೆ. ಅಂದರೆ ಏನು ಮಾರ್ಚ್ ತಿಂಗಳಲ್ಲಿ ಪಿರಿಯಾಪಟ್ಟಣದಲ್ಲಿ ಉತ್ಸವ ನಡೀತಿದೆ, ಜಾತ್ರೆ ನಡೀತಿದೆ. ಅದೇ ಮಾರ್ಚ್ ತಿಂಗಳು ಅಲ್ಲಿ ಗುರುವಾರ ನಡೀತದೆ, ಇಲ್ಲಿ ಶುಕ್ರವಾರ ರಥೋತ್ಸವ ನಡೀತದೆ. ಅದ್ಧೂರಿಯಾಗಿ ಜಾತ್ರೆ ಎಲ್ಲನೂ ಮಾಡ್ತೀವಿ.
ಪ್ರತಿ ವರ್ಷವೂ ರಥೋತ್ಸವ ಮಾರ್ಚ್ ತಿಂಗಳ ಮೂರನೇ ಗುರುವಾರ ಶುಕ್ರವಾರ ವಿಜೃಂಭಣೆಯಿಂದ ನಡೆಸಲಾಗುತ್ತದೆ. ಸದ್ಯ ದೇವಸ್ಥಾನ ನಿರ್ಮಾಣದ ಕಾಮಗಾರಿ ನಡೆಯುತ್ತಿದ್ದು, ದೇಣಿಗೆ ನೀಡಲು ಇಚ್ಛಿಸುವ ಭಕ್ತಾದಿಗಳು ದೇವಸ್ಥಾನಕ್ಕೆ ಭೇಟಿ ಕೊಡಬಹುದು. ಕರೆ ಮಾಡಲು ಇಚ್ಛಿಸುವವರು 9591974810 ಹಾಗೂ 9353458535 ಈ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಬಹುದು.